Audio Jungle.
ಇವತ್ತು ಏನು ಮಾಡುದು? ಖರ್ಚಿಗೆ ಒಂದು ರೂಪಾಯಿ ಹಣ ಇಲ್ಲ. ಅಪ್ಪನ ಹತ್ರ ಕೇಳಿದ್ರೆ ಬೈತಾರೆ. ನೋಡುವ ಎಂತೆಲ್ಲ ಆಗ್ತದೆ ಅಂತ.
ಮಗ, ನೀನು ಇವತ್ತು ಎಲ್ಲಿ ಸಹ ಹೋಗ್ಲಿಲ್ವಾ?
ಇಲ್ಲ ಅಮ್ಮ,
ನಾನು ಪೇಟೆಗೆ ಹೋಗಿ ಬಂದೆ. ಅಬ್ಬಾ, ನನಗೆ ತುಂಬ ತುಂಬ ಬಾಯಾರಿಕೆ ಆಯಿತು ಅಲ್ಲಿ.
ಒಂದು ರೂಪಾಯಿ ಹಣ ಇಲ್ಲ. ಹೌದಾ?
ಹೌದು, ನಾನೊಂದು ಆ್ಯಪಲ್ ಜ್ಯೂಸ್ ಕುಡಿದೆ, ಎಷ್ಟು ಟೇಸ್ಟ್ ಅಂತ ಇಲ್ಲ.
ಎಲ್ಲಿ?
ಅಲ್ಲಿ ನೀನು ಅಂಗಡಿಗೆ ಹೋಗ್ಲಿಲ್ವಾ ಸಿದ್ಧಗಟ್ಟೆಯಲ್ಲಿ?
ಹಾ, ಅಲ್ಲಿಯಾ?
ಹಾ, ಒಳ್ಳೆ ಒಳ್ಳೆ ಜ್ಯೂಸು. ನೀನು ಸಹ ಬೇಕಾದ್ರೆ ಅಲ್ಲಿ ಹೋಗು, ನಾನು ಹೋಗಿ ಬಂದೆ.
ಹೌದಾ? ಹೌದಾ?
ಹ್ಞೂ.
ಹಣ ಇಲ್ಲಲ್ಲಮ್ಮ.
ಹಣದ್ದೇ ದುಡಿದ ಹಣ ಎಂತ ಮಾಡ್ತೀನಿ ನೀನು?
ದುಡಿದ ಹಣ ಎಲ್ಲ ಆ ಕಡೆ ಈ ಕಡೆ ಸಾಲದವರಿಗೆಲ್ಲ ಕೊಡ್ಲಿಕ್ಕೆಲ್ಲ ಇರ್ತದೆ.
ಹೌದಾ?
ಹೌದು.
ಈ ಸಲ ಸಂಬಳ ಬರಲಿಲ್ವಾ?
ಈ ಸಲ ಬರ್ಲಿಲ್ಲಮ್ಮ.
ಏನು ಲೇಟ್?
ಹಾಕ್ತಾರೆ ಅಂತ ಹೇಳಿದ್ದಾರೆ, ಇನ್ನು ಕೂಡ ಬರ್ಬೇಕು.
ಹೌದಾ, ಇನ್ನೂ ಸಹ ಬರಲಿಲ್ವಾ?
ಇನ್ನೂ ಸಹ ಬರ್ಲಿಲ್ಲ.
ಅಯ್ಯೋ, ಮತ್ತೆ ಖರ್ಚಿಗೆಲ್ಲ?
ಈಗೆಲ್ಲ ಎಂತ ಮಾಡುದಂತ ಗೊತ್ತಾಗ್ತಾ ಇಲ್ಲ, ಎಂತ ಮಾಡುದಂತ.
ಹೌದಾ, ನಾನು ಒಳಗೆ ಹೋಗಿ ಬರ್ತೇನೆ.
ನೋಡುವ, ಅಮ್ಮ ಒಂದು ಪರ್ಸ್ ಇಟ್ಟಿದ್ದಾರೆ, ನೂರು ರೂಪಾಯಿ ಆದ್ರೆ ಸಿಗ್ತದೇನ. ಒಂದು ಇನ್ನೂರು ರೂಪಾಯಿ ಸಿಕ್ಕಿತು, ಕೊಂಡೋಗುವ. ಅಮ್ಮ,
ಏನು?
ನಾನು ಹೋಗ್ತೇನೆ, ಪೇಟೆಗೆ ಹೋಗಿ ಬಂದೆ.
ಅದೇನು ಅರ್ಜೆಂಟ್? ಆಗದಿಂದ ನಾನು ಹೋಗುದಿಲ್ಲ ಹೋಗುದಿಲ್ಲ ಅಂತ ಹೇಳ್ತಿ.
ಹೋಗಿ ಬರ್ತೇನೆ ಈಗ,
ಅದೇನು ಈಗ ಭಾರಿ ಅರ್ಜೆಂಟ್ ಆಯಿತು?
ಹೋಗಿ ಬರ್ತೇನೆ.
ಆಗ ನೀನು ಹೇಳ್ತಿದ್ಯಾ ಹಣ ಇಲ್ಲ ಹಣ ಇಲ್ಲ ಅಂತ. ಬೇಗ ಬರ್ತೀಯಲ್ಲ?
ಹೌದೌದು, ಹತ್ತು ನಿಮಿಷದಲ್ಲಿ ಬರ್ತೇನೆ.
ಬರುವಾಗ ಸ ಹಾಲು ತರ್ತೀಯಾ?
ಮಾತಾಡ್ತೇನೆ.
ನೆನಪಲ್ಲಿತಾ?
ಆಯ್ತಾಯ್ತು.
ಹಾಂ. ಅಯ್ಯೋ, ನನಗೆ ಒಂದು ಫೋನ್ ಮಾಡಲಿಕ್ಕಿತ್ತು. ಅಯ್ಯೋ, ನನ್ನ ಮೊಬೈಲ್ ಪರ್ಸಲ್ಲಿಯಾ? ನೆನಪೇ ಇಲ್ಲ ತೆಗಿಲಿಕ್ಕೆ. ನನ್ನ ಪರ್ಸಲ್ಲಿ ಇನ್ನೂರು ರೂಪಾಯಿ ಇತ್ತು. ಅರೆ, ಇನ್ನೂರು ರೂಪಾಯಿ. ಹಾಂ, ಆಗ ಹೇಳಿದ್ದ ನನ್ನ ಹತ್ರ ಹಣ ಇಲ್ಲ ಅಂತ. ಈಗ ಇನ್ನೂರು ರೂಪಾಯಿ ನನ್ನ ಪರ್ಸಿಂದ ತೆಗೆದು ಹೋದ. ಹಾಂ, ಅವನು ಹಣ ಇಲ್ಲ ಹಣ ಇಲ್ಲ ಅಂತ ಈ ಹೀಗೆ ಮಾಡೋದಾ ಮಕ್ಕಳು? ಪುನಃ ನೋಡ್ತೇನೆ ಕರೆಕ್ಟಾಗಿ. ಶೇ, ಇದ್ದದೇ ಇನ್ನೂರು ರೂಪಾಯಿ ಪರ್ಸಲ್ಲಿ, ಅದು ಇನ್ನೂರು ರೂಪಾಯಿ ಸಹ ತೆಗೆದಲ್ಲ. ಹಾಂ, ಈ ಮಕ್ಕಳು ಹೀಗೆ ಮಾಡುದು ಸರಿಯಾ?
ಏನಮ್ಮ ಅವರೇ, ಏನು ಬೊಬ್ಬೆ ಹಾಕ್ತಿದ್ದೀರಿ?
ಕೇಳುವ. ಪರ್ಸಲ್ಲಿ ಇನ್ನೂರು ರೂಪಾಯಿ ಇತ್ತು, ನನ್ನ ಮಗ ತೆಗೆದುಕೊಂಡು ಹೋದನ ಅಂತ. ಅವನು ಇಲ್ಲಿ ಕೂತ್ಕೊಂಡ ಹಣ ಇಲ್ಲ ಅಂತ ಹೇಳ್ತಿದ್ದ.
ಅಯ್ಯೋ,
ಈಗ ನೋಡುವಾಗ ಅದು ಹಣವೇ ಇಲ್ಲ. ನನಗೆ ಒಂದು ಕಾಲ್ ಮಾಡ್ಲಿಕ್ಕಿತ್ತು, ಹಾಗೆ ಮೊಬೈಲ್ ಪರ್ಸಲ್ಲಿ ಇತ್ತು, ತೆಗೆದು ನೋಡುವ.
ಇದೆಲ್ಲ ಒಳ್ಳೆ ಬುದ್ಧಿಯ ಮಕ್ಕಳದು.
ಎಂತ ಬರಲಿ ಅವನೀಗ.
ಇರ್ಲಿ, ಇನ್ನೂರು ರೂಪಾಯಿ ಎಲ್ಲ ಮಾತಾಡಿ ಪಾಪ.
ಇನ್ನೂರು ರೂಪಾಯಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಉಂಟು.
ಅಮ್ಮ ಬಂದೆ, ಹೋಗಿ ಬೇಗ, ನೀವು ಹೇಳಿದ್ರಲ್ಲ ಬೇಗ ಹೋಗಿ ಬಾ ಅಂತ.
ಬಂದ್ಯಾ? ಅಲ್ಲ ಮಗ, ನನ್ನ ಪರ್ಸಲ್ಲಿ ಇನ್ನೂರು ರೂಪಾಯಿ ಇತ್ತು, ಅದು ನೀನು ತೆಗೆದ್ಯಾ?
ಹೇಳಿ. ಹೌದು, ನಾಳ್ದು ಸಂಬಳ ಬರುವಾಗ ನಾನು ಕೊಡ್ತೇನೆ.
ಅಲ್ಲ, ನಿನಗೆ ನನ್ನ ಹತ್ರ ಕೇಳಿ ತೆಗಿಲಿಕ್ಕೆ ಆಗುದಿಲ್ವಾ? ನೀನು ಅದನ್ನು ತೇ ಕೇಳದೆ ಯಾಕೆ ತೆಗೆದದ್ದು?
ನೀವು ಜ್ಯೂಸ್ ಕುಡ್ಕೊಂಡು ಬಂದ್ರೆ ಅಂತ ಹೇಳಿದೆ ಅಪ್ಪಲ್ಲ, ನಾನು ಸಹ ಹೋಗಿ ಬಂದೆ.
ನಾನು ಇಷ್ಟು ನಾನು ಹುಡುಕಿದೆ. ನಾನು ಮೊಬೈಲ್ ಒಂದು ಫೋನ್ ಮಾಡ್ಲಿಕ್ಕಿತ್ತು, ಹಾಗೆ ಮೊಬೈಲ್ ನನ್ನ ಬ್ಯಾಗಲ್ಲಿ ಇತ್ತು.
ಹಾ,
ಮೊಬೈಲ್ ತೆಗುವ ಹಣ ಇನ್ನೂರು ರೂಪಾಯಿ ಕಾಣೋದಿಲ್ಲ. ನೀನು ಕೇಳಿ ತೆಗಿಬೇಕಲ್ಲ ಮಗ, ಹೀಗೆ ಮಾಡೋದು ಬುದ್ಧಿ ಸರಿಯಲ್ಲಲ್ಲ. ನಾವು ಎಂತ ಇದ್ರೆ ಸಹ ನಾವು ಕೇಳಿ ತಕೊಳ್ಬೇಕು.
ಅದೇ ನಾಳ್ದು ಕೊಡ್ತೇನೆ ಸಂಬಳ ಬರುವಾಗ. ಹ್ಮ್, ಅದೌದು.
ಆ ನೀನು ಸಂಬಳ ಬರುವಾಗ ಕೊಡ್ತೀಯ ಅಂದ್ರೆ ಸಂಬಳ ಬರುವಾಗ ಲೇಟ್ ಉಂಟು.
ಈಗ ಬಿಡಿರಿ ಅಮ್ಮ, ಅದೊಂದು ವಿಷಯ.
ಏನು ಯಾಕೆ ತೆಗೆದದ್ದು ಹಣ?
ಒಂದು ಅರ್ಜೆಂಟ್ ಉಂಟು ಹೋಗ್ಲಿಕ್ಕೆ.
ಹ್ಮ್.
ಪೆಟ್ರೋಲಿಗೆ ಒಂದು ನೂರು ರೂಪಾಯಿ ಹಾಕಿದೆ, ಮತ್ತೊಂದು ಜ್ಯೂಸಿಗೆ ಒಂದು ನೂರು ರೂಪಾಯಿ ಹಾಕಿ ಬಂದೆ.
ನಾನು ನಾನು ಹೊರಗೆ ಬಸ್ಸಲ್ಲಿ ಈಗ ಹೋಗಿ ಹೋಗಿದ್ರೆ ನನಗೆ ಬ ಹಣ ಎಲ್ಲಿ ಉಂಟು, ನೀನು ತೆಗೆದಿ. ಆ ಒಂದು ವೇಳೆ ನಾನು ಈಗ ಬಸ್ಸಲ್ಲಿ ಹೋದೆ ಅಂತ ಹೇಳು, ಇಲ್ಲ ಹೋಟ್ಲಲ್ಲಿ ಎಲ್ಲ ಸಾಮಾನು ತರಲಿಕ್ಕೆ ಹಣ ತೆ ಬ್ಯಾಗಲ್ಲಿ ಇಲ್ಲ, ಎಂತ ಮಾಡೋದು?
ನಿಮ್ಮ ಹತ್ರ ಗೂಗಲ್ ಪೇ ಉಂಟಲ್ಲ?
ಗೂಗಲ್ ಪೇ ಅದು ಬಿಡು, ಅದು ಗೂಗಲ್ ಪೇ ಮತ್ತೆ. ಈಗ ಕ್ಯಾಶ್ ಹಣ ಅಲ್ಲ ನಾನು ಹೇಳುದು.
ಹೌದು, ಗೂಗಲ್ ಪೇ ಎಲ್ಲ ಕಡೆ ಅಂಗಡಿಯಲ್ಲೆಲ್ಲ ಇರ್ತದೆ.
ಹಾಗೆ ತೆಗಿಬೇಡ ಮಗ, ನೀನು ಹಾಗೆ ಮಾಡು ಸರಿಯಲ್ಲ. ಇನ್ನು ಯಾವಾಗಲೂ ನೀನು ಕೇಳಿ ತೆಗೆ, ನಾನು ಕೊಡುದಿಲ್ವ?
ಆಯ್ತಮ್ಮ, ಬಿಡಿರಿ.
ನೀನು ಕೇಳುವಾಗ ನಾನು ಕೊಡ್ತೇನೆ ನಿನಗೆ. ನೀನು ಕೇಳದೆ ರಪ್ಪ ನಾನು ಒಳಗೆ ಹೋದ ಕೂಡಲೇ ನೀನು ಹಣ ತೆಗೆದು ಬಿಟ್ಟಿ ಅಲ್ಲ. ಹೀಗೆ ಮಾಡು ಸರಿಯಲ್ಲಲ್ಲ ನೀನು, ನೀನು ತಪ್ಪಲ್ಲ.
ಹೌದು.
ಹಾ, ಇನ್ನು ಯಾವತ್ತೂ ಹಾಗೆ ಮಾಡಬಾರ್ದು. ನಿನಗೆ ಬೇಕಾದರೆ ಕೇಳು, ನಾನು ಕೊಡ್ತೇನೆ.
ಇಲ್ಲ ಇಲ್ಲಪ್ಪ. ಹ್ಮ್, ನಾಳ್ದು ಬರುವಾಗ ಸಂಬಳ ಬರುವಾಗ ಕೊಡ್ತೇನೆ. ಇನ್ನೂರು ರೂಪಾಯಿ ಅಲ್ಲ ತೆಗ್ದದು, ಜಾಸ್ತಿ ಏನು ತೆಗಿಲಿಲ್ಲ.
ಇವತ್ತು ಇನ್ನೂರು, ನಾಳೆ ಐನೂರು, ಮತ್ತೆ ಸಾವಿರ ಆಗ್ತದೆ. ಹಾಗೇನೇ ಅಲ್ಲ?
ಮತ್ತೆ ಎರಡು ಸಾವಿರ.
ಹಾ, ಅದು ನಾವು ಯಾಕೆ ಹಾಗೆ ಯಾವಾಗಲೂ ಒಂದು ಐದು ರೂಪಾಯಿ ಇದ್ರೆ ಸಹ ನಾವು ಕೇಳಿ ತೆಗಿಬೇಕು, ಅರ್ಥ ಆಯ್ತಾ? ನಾವು ಹಾಗೆ ಮಾಡೋದು ತುಂಬ ತಪ್ಪು.
ಆಯ್ತಮ್ಮ. ಇವತ್ತು ಅಜ್ಜಿ ಎಲ್ಲಿದ್ದಾರೆ?
ಅಜ್ಜಿ ಒಳಗಿದ್ದಾರೆ.
ಹೌದಾ, ಬರ್ಲಿಲ್ಲ ಇವತ್ತು ಅಜ್ಜಿ?
ಅಜ್ಜಿಯನ್ನು ಕರೆ ಹೋಗು.
ಇವತ್ತು ಸುದ್ದಿ ಇಲ್ಲ ಅಜ್ಜಿಂದು.
ಅಜ್ಜಿ ನನ್ನ ಹತ್ರ ಕೇಳಿದ್ರು ನೀನು ಹಣ ತೆಗೆದ ವಿಷಯ.
ಓ, ಇವನು ಬಂದವ.
ಹಾ, ಈಗ ಮಾತನಾಡಿ ಅವಳ ಹತ್ರ.
ಇರ್ಲಿ, ಪಾಪ ಅಲ್ಲ, ತೆಗಿಲಿ ಅವನು ನೂರು ರೂಪಾಯಿ ಅಲ್ಲ.
ಆ ನೀವು ಸಹ ಸಪೋರ್ಟ್ ಕೊಡೋದಲ್ಲ, ತೆಗೀಲಿ ಅಂತ.
ಅಲ್ಲ, ನನ್ನಲ್ಲಿ ಇದ್ರೆ ಅವನಿಗೆ ಕೊಡ್ತಿದ್ದೆ, ನನ್ನಲ್ಲಿ ಹಣ ಇಲ್ಲ, ಅದಕ್ಕೆ ನಾನು ಮತ್ತೆ ಕೊಡ್ಲಿಲ್ಲ.
ನಿಮ್ಮದು ಕಾಲು ಇನ್ನೂ ಕೂಡ ನೋವು ಹೋಗ್ಲಿಲ್ಲ, ಚೊಟ್ಟೆ ಕಾಲು?
ಇಲ್ಲ ಇಲ್ಲ ಇಲ್ಲ, ಅದು ಚೊಟ್ಟೆನೆ.
ಮಗ, ನಿನ್ಗೆ ಹಣ ಬೇಕಾ?
ಬೇಕು.
ಈಗ ಒಂದು ಇನ್ನೂರು ರೂಪಾಯಿ ಕೊಡ್ತೇನೆ, ಏನಾದ್ರೆ ಒಂದು ಎಂತಾದ್ರೆ ತಿಂದು ಬಾ. ಹಾ, ಏಕೆ ಹಣ
ಸರಿ, ಇನ್ನು ಬರ್ತೇನೆ.
ಹಾಳು ಮಾಡಬೇಡ ಹಣ.
ಇಲ್ಲ ಇಲ್ಲ, ಹೋಗಿ ಬರ್ತೇನೆ. ನೀವು ಕೂಡ ಬರ್ತೀರಾ?
ನನ್ ನನಗೆ ಸಹ ಹೋಟ್ಲಿಗೆ ಬರ್ಬೇಕಂತ ತುಂಬ ಆಸೆ ಉಂಟು, ಏನಾ ತಿಂದು ಬರುವಣ ಅಂತ.
ಹೌದಾ, ಹೋಗಿ ಬರುವ.
ಹೋಗುವಣ?
ಹೋಗುವ. ಮತ್ತೆ ಅಜ್ಜಿಗೆ ಕೂಡ ತರುವ ತಿಂಡಿ.
ಅವರಿಗೆ ಪಾರ್ಸೆಲ್ ಒಂದು ತರುವ.
ಆಯ್ತು.
ಬಾ ಹೋಗುವಣ.